ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಸೋರೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತಿದ್ದೀನಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಚಪಾತಿ ಮತ್ತು ರೊಟ್ಟಿ ಜೊತೆ ತಿನ್ಬೋದು. ಕೂಟ್ ಥರ ಮಾಡ್ತಾರಲ್ಲ, ಆ ಥರ ಸೋರೆಕಾಯಿ ಕೂಟು ಅಂತ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಒಂದು ಅರ್ಧ ಕೆಜಿ ಸೋರೆಕಾಯಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ಒಂದೆರಡು ಟೊಮೊಟೊ ಆದರೆ ಸಾಕು. ಆಮೇಲೆ ಸೋರೆಕಾಯಿ ಒಂದು ಅರ್ಧ ಕೆಜಿ ಮೇಲಿದೆ. ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿ ಹಾಕಿದ್ರೂ ಏನಾಗಲ್ಲ, ಸೋರೆಕಾಯಿ ಥರನೇ ಅಲ್ವಾ ಸೌತೆಕಾಯಿನೂ, ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒಗ್ಗರಣೆ ಹಾಕ್ತಿದ್ದೀನಿ ನೋಡಿ. ಎಣ್ಣೆ ಹಾಕಿ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು, ಯಾವ ಥರ ಇದು ಮಾಡ್ತೀರಿ, ಚೆನ್ನಾಗಿ ಫ್ರೈ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡ್ಕೊಂಡ್ರೆ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ, ರುಚಿ ಬರುತ್ತೆ. ನಾವು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಫುಡ್ ರುಚಿ ಬರುತ್ತೆ. ಟೊಮೊಟೊ ನೋಡಿ, ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೆ ದಪ್ಪದು, ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಮಾಡ್ದಂಗೆಲ್ಲ ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದು ಎಣ್ಣೆ ಬಿಡೋ ಥರನೇ ಫ್ರೈ ಮಾಡ್ತಾನೇ ಇರಬೇಕು. ಉರಿ ಮಾತ್ರ ಚಿಕ್ಕದಾಗಿ ಸಿಮ್ಮಾಗಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಸಿಮ್ಮಲ್ಲೇ ಇರಬೇಕು ಅದು. ಇವಾಗ ಟೊಮೊಟೊ ಹಾಕ್ತೀನಿ ನೋಡಿ. ಟೊಮೊಟೊ ಹಾಕಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಬಿಟ್ಕೊಳೋವರೆಗೂ ಕಾಣಿಸುತ್ತೆ, ಅದು ಗೊತ್ತಾಗುತ್ತೆ. ಆವಾಗಲೇ ಒಳ್ಳೆ ಟೇಸ್ಟ್ ಬರೋದು. ಅದು ಮೆತ್ತಗೆ ಬೇಯಬೇಕದು. ಆ ಎಣ್ಣೆಲೇ ಚೆನ್ನಾಗಿ ಬೆಂದ್ಬಿಟ್ರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ ನೋಡಿ, ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ.
ಇಲ್ಲ, ಮಾತಾಡ್ಬೇಕು ಬರೀ ನಿಂತ್ಕೊಂಡೆ ಮಾತಾಡ್ಬೇಕು.
ಈ ಥರ ಚೆನ್ನಾಗಿ ಫ್ರೈ ಮಾಡಿ, ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕು.
ಏನಪ್ಪ ಏನು ಅಂತ ಇಲ್ಲಿ ಕೈ ಕೊಟ್ಟಂಗೆಲ್ಲ ಹಂಗೆ.
ಜೋರು ಉರಿಯಲ್ಲಿ ಅದು ಆ ಟೇಸ್ಟ್ ಬರಲ್ಲ. ನಿಧಾನವಾಗಿ ಫ್ರೈ ಮಾಡಿ ನೋಡಿ. ಇಲ್ಲಿ ಸುತ್ತ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ನೋಡಿ, ಎಷ್ಟು ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಈ ಥರ ಎಣ್ಣೆ ಬಿಟ್ಕೋಬೇಕು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕ್ತೀನಿ, ಟೀ ಸ್ಪೂನಲ್ಲಿ. ಉಪ್ಪು ಉಪ್ಪು ನಿಮಗೆ ಎಷ್ಟು ರುಚಿ ಬೇಕು ಅಷ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಇವಾಗ ನಾನು ಮಾಡಿರತಕ್ಕಂಥ ಮಸಾಲೆ ಪುಡಿ ಹಾಕಿದ್ದೀನಿ. ಸಾಂಬಾರು ಪುಡಿ ಅಂತ ಹೇಳ್ತೀವಿ ನಾವೊಂದು. ಇವಾಗ ನೋಡಿ, ಅರ್ಧ ಕೆಜಿ ಸೋರೆಕಾಯಿ ಸೌತೆಕಾಯಿ ತೊಗೊಂಡು ಕಟ್ ಮಾಡಿಟ್ಟು ರೆಡಿ ಇಟ್ಟಿರೋದನ್ನ ಇವಾಗ ಸುರಿತಾ ಇದ್ದೀನಿ ಪಾತ್ರೆಗೆ. ನೋಡಿ, ಇವಾಗ ನಿಧಾನಕ್ಕೆ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಬೇಯಬೇಕು, ಸಿಮ್ಮಲ್ಲೇ ಬೇಯಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ತಿರುಗಿಸ್ತಾನೇ ಇರಬೇಕು ಸ್ವಲ್ಪ ಹೊತ್ತು.
ಮಾತಾಡ್ತಾ ಸುಮ್ಮನೆ.
ಅದು ನೀಟಾಗಿ ಹೊಂದ್ಕೊಳ್ಳೋವರೆಗೂ ತಿರುಗಿಸ್ತಾನೇ ಇರಿ, ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ಬೆಲ್ಲ ಸೇರಿಸಿ ಸ್ವಲ್ಪ. ಇದು ಜೋಳದ ಹಿಟ್ಟು ಬರುತ್ತಲ್ವ, ಜೋಳದ ಹಿಟ್ಟು ಇಲ್ಲ ಕಡಲೆ ಹಿಟ್ಟು ಈ ಥರ ಕಲಸ್ಬಿಟ್ಟು ಸ್ವಲ್ಪ ಬಿಡಬೇಕು. ಅದು ಸೋರೆಕಾಯಿದು ಪಲ್ಯ ನೀರು ಬಿಡುತ್ತಲ್ವ, ಅದು ಒಂಥರ ಅಷ್ಟು ಇದು ಅನಿಸಲ್ಲ. ಈ ಥರ ಹಾಕಿ ನೋಡಿ, ಟೇಸ್ಟ್ ನೋಡಿ, ಮಂದ ಆಗುತ್ತೆ. ಆವಾಗ ಒಳ್ಳೆ ಟೇಸ್ಟು ಕೂಡ ಬರುತ್ತೆ. ನೋಡಿ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಕುದೀತಾ ಇದೆ ನೋಡಿ, ಈ ಥರ ಸೈಡಿಗೆಲ್ಲ ಬಿಟ್ಕೊಂಡಿದೆ ನೋಡಿ, ಮಂದ ರೀತಿಯಲ್ಲಿ ಇರುತ್ತೆ, ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನಮಸ್ಕಾರ ಫ್ರೆಂಡ್ಸ್.